ಅದರ ಮುಂಚೆ ನಾನು ಇನ್ನೊಂದು ಪೋಸ್ಟ್ ನೋಡಿದ್ದೆ, ಅದೇ ಬೊಲ್ಯಾರಿಗೆ ನಾನು ಒಂದಲ್ಲಿ ಕಾಣೆ ಆಗಿದ್ದಾರೆ ಅಂತ ಹೇಳಿಕೊಂಡು ನನ್ನ ಸೋಲಿಸಿದ ಪಟ್ಟಿದ್ದಾರೆ, ಪಾಪ ಆಗಲಿಲ್ಲ. ಈಗ ಅವರ ಸಂತೋಷವನ್ನು ಈ ರೀತಿ ಹಾಕಿ ಒಂದು ಸಂತೋಷ ಪಡ್ತಿದ್ದಾರೆ. ನನ್ನ ಉದ್ದೇಶ ನನ್ನೆಲ್ಲರೂ ಕೂಡ ಸಂತೋಷ ಪಡಿಸಬೇಕಂತ ಹೇಳಿಕೊಂಡೆ. ಅದಕ್ಕೆ ಇವರು ಎಷ್ಟು ಬೇಕಂತ ಪೋಸ್ಟ್ ಹಾಕಲಿ, ನನಗೆ ಭಾಳ ಸಂತೋಷ, ಅವರಿಗೆ ಸಮಾಧಾನ ಆಗುದಿದೆ. ನಾನು ಶುಭಾಶಯ ಸಲ್ಲಿಸ್ತೇನೆ. ಮತ್ತು ನನ್ನ ಹತ್ರ ಬಂದರೆ ನಾನೇ ಹಾಕಿದೆ ಅಂತ ಹೇಳಿದರೆ ಅವ್ರಿಗೊಂದು ಬಹುಮಾನ ಕೂಡ ನಾನು ಕೊಡ್ತೇನೆ. ಆ ಪೋಸ್ಟ್ ನಾನೇ ಹಾಕಿದ್ದು ನನಗೆ ಭಾಳ ಖುಷಿ ಆಗ್ತದೆ ಮನಸ್ಸಿಗೆ ಅಂತ ಹೇಳಿದರೆ ಅವನಿಗೆ ಪೋಸ್ಟ್ ಹಾಕಲಿಕ್ಕೆ ಕೂಡ ಕೊಡ್ತೇನೆ, ಪ್ಲಸ್ ಅವನಿಗೊಂದು 5,000 ದುಡ್ಡು ರೂಪಾಯಿ ಕೂಡ ನಾನು ಕೊಡ್ತೇನೆ. ದಯವಿಟ್ಟು ನನ್ನ ಮುಂದೆ ಬನ್ನಿ, ನೀವು ಸಂತೋಷ ಅಲ್ಲ, ಆ ಬಹುಮಾನ ಕೂಡ ನೀವು ತಗೊಳ್ಳಿ. ಆ ಪೋಸ್ಟಾಗಿ ನಾನು ಇಷ್ಟೇ ಹೇಳುವಂಥದ್ದು, ಒಳ್ಳೆಯವರಿಗೆ ಅಗತ್ಯವಿಲ್ಲದವರಿಗೆ UT Khader ಕಾಣ್ತಾರೆ, ಸಮಾಜ ಶಕ್ತಿಗಳಿಗೆ ಸಮಸ್ಯೆ ಮಾಡುವವರಿಗೆ ನಾನು ಕಾಣುವುದಿಲ್ಲ.
ಸ್ಥಳೀಯರಿಗೆ ಉಸ್ತುವಾರಿ ಸಚಿವರು ಕೊಡಬೇಕು ಅಂತ ನಿಮ್ಮ ಸ್ಥಳೀಯ MLA
ಯಾವುದು
ಉಸ್ತುವಾರಿ ಸಚಿವರು ಬೆಂಗಳೂರಿನವರಾಗಿದ್ದರಿಂದ ಇಂಥದ್ದೇ ಅಕ್ರಮ ಅದು ಇದೆಲ್ಲ ನಡೀತಾ ಇದೆ.
ಉಸ್ತುವಾರಿ ಕಷ್ಟ ಆಗ್ತಾ ಇದೆ ಇಲ್ಲಿ.
ಆಯ್ತಪ್ಪ, ಹಿಂದೆ ಯಾರಿದ್ದರು ಇಲ್ಲಿ ಸಚಿವರು, ಉಸ್ತುವಾರಿ ಸಚಿವರು?
ಅದಕ್ಕೆ.
ನಾನು ಹೋದ ನಂತರ ಯಾರು ಬಂದದ್ದು?
ಪಕ್ಕದವರು.
ಎಷ್ಟು ಸಲ ಬಂದಿದ್ರು ಮೀಟಿಂಗ್ಗೆ? ಎಷ್ಟು KDP ಆಯಿತು?
ಅಲ್ಲ, ಅವರಿಗೆ ಅವರು ತಪ್ಪು ಮಾಡಿದ್ ನೀವು ಮಾಡ್ಬೇಕಂತ ಇಲ್ಲ.
ಅದು ಹಾಗೆಲ್ಲ. ಈಗ ಅಂಥದ್ದೇನಿದೆ, ಈಗಿನ ಉಸ್ತುವಾರಿ ಸಚಿವರು ಆಗಿಂದಾಗೆ ಮೀಟಿಂಗ್ ಇಲ್ಲಿ ಕರೀತಾ ಇದ್ದಾರೆ, ಬೆಂಗಳೂರಿನಲ್ಲಿ. ಈ ನೀವು ಈ ನಮ್ಮ ಬೇರೆ ಬೇರೆ ಸ್ಟೇಕ್ ಹೋಲ್ಡರ್ಸ್ ಇದ್ದಾರಲ್ಲ, ಈ ಡೆವಲಪ್ಮೆಂಟಲ್ಲಿ ಟೂರಿಸಮ್ನವ್ರದ್ದು, ಬಿಲ್ಡರ್ ಅವರು ಅಥವಾ ಈ ರಿಜಿಸ್ಟ್ರೇಷನ್ ಅವ್ರದ್ದು ಕೇಳಿ, ಇಷ್ಟು ಡೆವಲಪ್ಮೆಂಟ್ ಮೀಟಿಂಗ್ ಮಸ್ಟ್ ಇಷ್ಟು ಫಾಸ್ಟ್ ವರ್ಕ್ ಬೇರೆ ಸರ್ಕಾರ ಇದ್ದಾಗ ಆಗಿದೆ ಅಂತ ಕೇಳಿ. ಉಸ್ತುವಾರಿ ಮಂತ್ರಿಯವರು ಬಂದು ಯಾವ ರೀತಿ ಯಾವಾಗ ಬೇಕು ಆಗ ಎಷ್ಟೋ ನಿಮ್ಗೆ ಗೊತ್ತಿದೆ, ಎಷ್ಟೋ ಮೀಟಿಂಗ್ ಮಾಡಿದರು. ಹಿಂದೆ ಆಗಿದೆ, ಕೈಗೆ ಸಿಗ್ತಾ ಇದ್ರಾ? ನಮ್ಮ ಹತ್ರ ಕೇಳಬೇಡಿ, ನಾವು I want to down to say, ಆ ಸ್ಟೇಕ್ ಹೋಲ್ಡರ್ಸ್ ಹತ್ರ ಕೇಳಿ ಅಲ್ಲ, they will tell ಅವ್ರ ಹತ್ರ what is the difference between ಹಿಂದೆ ಏನು ಈಗೇನಂತೇಳಿ ಅವರ ಡಿಫ್ರೆನ್ಸ್ ಹೇಳ್ತಾರೆ.